ಕುಸಿದು ವರ್ಷ ಕಳೆದರೂ ಇನ್ನೂ ದುರಸ್ತಿಯಾಗದ ದಾಂಡೇಲಿಯ ಗಾಂಧಿನಗರದ ಕಿರು ಸೇತುವೆ ದುರಸ್ತಿಗೆ ಸ್ಥಳೀಯರಿಂದ ಆಗ್ರಹ. ಕಳೆದ ಒಂದು ವರ್ಷಗಳ ಹಿಂದೆ ದಾಂಡೇಲಿಯ ಗಾಂಧಿನಗರದಲ್ಲಿ ಕಿರು ಸೇತುವೆಯೊಂದು ಕುಸಿದಿದ್ದು, ಕಿರು ಸೇತುವೆ ಕುಸಿದು ವರ್ಷ ಕಳೆದರೂ ಇನ್ನೂ ದುರಸ್ತಿಯಾಗದೇ ಇರುವುದರಿಂದ ಸ್ಥಳೀಯರಿಗೆ ಹಾಗೂ ಸಾರ್ವಜನಿಕರ ಓಡಾಟಕ್ಕೆ ತೀವ್ರ ತೊಂದರೆಯಾಗಿದೆ. ಇದೇ ರಸ್ತೆಯಲ್ಲಿ ಮುಂದೆ ಶಾಲೆ ಹಾಗೂ I T I college ಇದ್ದು, ಅಲ್ಲಿಯ ವಿದ್ಯಾರ್ಥಿಗಳಿಗೆ ಪ್ರತಿದಿನ ಹೋಗಿ ಬರಲು ಕಷ್ಟವಾಗುತ್ತಿದೆ. ಇನ್ನು ವಾಹನಗಳಲ್ಲಿ ಸಂಚರಿಸುವವರು ಸುತ್ತಿ ಬಳಸಿ ಹೋಗಬೇಕಾದ ಸ್ಥಿತಿಯೂ ನಿರ್ಮಾಣವಾಗಿದೆ. ಕುಸಿದ ಈ ಕಿರು ಸೇತುವೆಯ ದುರಸ್ತಿಗೆ ಕೂಡಲೇ ಅಗತ್ಯ ಕ್ರಮವನ್ನು ಕೈಗೊಳ್ಳಬೇಕೆಂದು ಸ್ಥಳೀಯ ನಗರಸಭಾ ಸದಸ್ಯರಾದ ಬುಧವಂತಗೌಡ ಪಾಟೀಲ್ ಹಾಗೂ ಸ್ಥಳೀಯರು ಇಂದು ಗುರುವಾರ ಬೆಳಿಗ್ಗೆ ಹತ್ತು ಗಂಟೆ ಸುಮಾರಿಗೆ ದಾಂಡೇಲಿಯ ಗಾಂಧಿನಗರದಲ್ಲಿ ಮಾಧ್ಯಮದ ಮೂಲಕ ಆಗ್ರಹಿಸಿದ್ದಾರೆ.
ಕಳೆದ ಒಂದು ವರ್ಷದಿಂದ ನಾವು ಮನವಿ ಮಾಡ್ತಾಯಿದ್ರು, ಈ ಬ್ರಿಡ್ಜನ್ನು ಮಾಡಲಿಕ್ಕೆ ನಗರಸಭೆಯಿಂದ ಆಗ್ತಾಯಿಲ್ಲ. ಈ ಬರೋ ಮುಂದೆ ಬರೋ ದಿನಗಳಲ್ಲಿ ಬೇಗನೆ ಮಾಡಿಕೊಟ್ಟರೆ ಒಳ್ಳೆಯದು, ಇಲ್ಲಾಂದರೆ ಇದರ ಬಗ್ಗೆ ಪ್ರತಿಭಟನೆ ಮಾಡಬೇಕಂತೇಳಿ ನಾನು ಅವರಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ ನಗರಸಭೆಯವರಿಗೆ.
ನೋಡಿ, ಇವತ್ತು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ನಗರಸಭೆಯಲ್ಲಿ ಸಾಮಾನ್ಯ ಸಭೆ ಇದೆ, ನೂತನ ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಿ. ಈ ಸಭೆಯಲ್ಲಿ ಈ ಇದರ ಬಗ್ಗೆ ಏನಾದರೂ ನೀವು ಪ್ರಸ್ತಾಪ ಮಾಡ್ತೀರಿ, ಆಗ್ರಹ ಮಾಡ್ತೀರಿ?
ಹಾಂ, ಇದ್ರ ಬಗ್ಗೆ ಅಂತೂ ಮಾತು ಎಬ್ಬಿಸ್ತೇನೆ ಸರ್. ಯಾಕಂತ ಹೇಳಿದ್ರೆ ಇದು ಈಗಿಂದಲ್ಲ ಸರ್, ಒಂದು ಒಂದು ವರ್ಷ ಒಂದು ವರ್ಷ ಆಯಿತು.
ಹ್ಞೂ ಹ್ಞೂ
ಅವರು ಒಂದು ಹೇಳ್ತಾ ಇದ್ದಾರೆ ಎಮ್ ಎಲ್ ಎ ಫಂಡ್ನಲ್ಲಿ ಇದೆ ಅಂತ ಹೇಳ್ತಾರೆ, ಆಮೇಲೆ ಮತ್ತು ಬೇರೆಯವ್ರಿಗೆ ಕಳಿಸಿದ್ದೀನಿ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಬರೇ ಇದೇ ಹೇಳೋದಾಗಿದೆ. ಆ ಕಾರಣದಿಂದ ಏನಾಗಿದೆ ಹಕೀಕತ್ತು ನಮಗೆ ಈ ಮುಂದಿನ ಒಂದು ಹದಿನೈದು ದಿವ್ಸನಾಗ ಅಥವಾ ಟೆಂಡರ್ ಪ್ರೊಸೆಸ್ ಆಗಿ ಏನೋ ಆಯಿತು ಓಕೆ, ಇಲ್ಲಾಂದ್ರೆ ನಾವು ಉಗ್ರ ಹೋರಾಟ ಮಾಡೋದು ಒಂದು ಸತ್ಯ.
ಹ್ಞೂ
ಇದನ್ನು ಮಾತ್ರ ನಾನಂತೂ ಈ ಜಿ ಬಿ ಮೀಟಿಂಗ್ನಲ್ಲಿ ಹೇಳೋದು ನಿಶ್ಚಿತ.
ಇವತ್ತು ನೀವು ಸಾಮಾನ್ಯ ಸಭೆಯಲ್ಲಿ ಇದರ ಬಗ್ಗೆ ಚರ್ಚೆ ಮಾಡ್ತೀರಿ?
ಮಾಡ್ತೇನೆ ಸರ್.
ವರ್ಷ ಆಯ್ತು ಇದು ಆಗ್ತಾ ಇಲ್ಲ. ನಮ್ಮ ಮಕ್ಕಳಿಗೆ ತೊಂದರೆ ಆಗಾಗ್ತಿದೆ. ಅದು ಸ್ಕೂಲ್ಗೆ ಒಯ್ಬೇಕಂದ್ರೆ ಆ ಸೈಡ್ ಬೇಕಾಗುತ್ತೆ. ಬಸ್ ನೋಡಿದ್ರೆ ಅಲ್ಲೇ ನಿಂದಿರ್ತದೆ, ಮಕ್ಕಳು ನೋಡಿದ್ರೆ ಇಲ್ಲೇ ನಿಂದಿರ್ಬೇಕು. ಭಾಳ ತೊಂದರೆ ಆಗಾಗ್ತಿದೆ ಸರ್. ಯಾಕಂದ್ರೆ ಎಷ್ಟು ಎರಡು ವರ್ಷ ಆಯ್ತು ಸರ್, ಆಗಿಲ್ಲ ಸರ್ ಇದು. ನೋಡಿ ಸರ್, ನೀವೇ ನೋಡಿ ಸರ್, ಎಲ್ಲ ನೋಡ್ರಿ ಬೈಕ್ ಹೆಂಗೆ ಹೋಗುತ್ತೆ ನೋಡಿ ಹೆಂಗೆ. ಆಮೇಲೆ ನಾವೆಲ್ಲ ಹೆಂಗೆ ಮಾಡ್ಬೇಕು ಸರ್? ಯಾರು ಕೇಳ್ಬೇಕು ಸರ್ ನಾವು? ಯಾರು ಕೇಳಿದ್ರೆ ಆಗತ್ತೆ ಆಗತ್ತೆ ಅಂತ ಹೇಳ್ತಾರೆ, ಮತ್ತೆ ಮಾತೇ ಹೇಳಾಗ್ತಿಲ್ಲ. ಎಲ್ಲರೂ ಭಾಳ ತೊಂದರೆ ಆಗುತ್ತೆ.
ನಮಗೂ ಭಾಳ ತೊಂದರೆ ಆತೈತ್ರಿ. ಮೊನ್ನೆ ನೋಡಿದ್ರೆ ಇಲ್ಲಿ ಒಂದು ಮುದುಕಿ ಸತ್ತು ಹೋದ್ಲು ಬಿದ್ದು. ಹಿಂಗಾಗಿ ಎಲ್ಲರಿಗೂ ತೊಂದರೆನ. ಇಲ್ಲಿ ಗಾಡಿ ಹೋಗ್ಬೇಕಂದ್ರ ಎಲ್ಲ ಬೀಳ್ಕೊಂತಾನೆ ಹೋಗ್ತಾರೆ ಡೈಲಿ.
ಮಳೆಗಾಲಕ್ಕೆ ಭಾಳ ಪ್ರಾಬ್ಲಮ್.
ಹಿಂಗಾಗಿ ಭಾಳ ತೊಂದರೆ ಆಗ್ತಾ ಇದೆ ಈ ಬ್ರಿಡ್ಜಿಂದ.
ಹ್ಞೂ ಹ್ಞೂ.
ಬ್ರಿಡ್ಜ್ ಆಗ್ತಾ ಇಲ್ಲ.